ಆಳಾಗಿ ದುಡಿ ಅರಸನಾಗಿ ಮೆರಿ ಅನ್ನೋ ಮಾತಿದೆ. ಆದ್ರೆ ಬಹುತೇಕರು ಅರಸರಾಗಿ ಮೆರೆಯೋಕೆ ರೆಡಿ ಇರ್ತಾರೆ, ಆದ್ರೆ ಆಳಾಗಿ ದುಡಿಯೋಕೆ ತಯಾರಿರೋಲ್ಲ. ಹಾಗಿದ್ಮೇಲೆ ಕಷ್ಟಪಡದೆ ಸುಖ ಇರ್ಬೇಕು ಅಂದ್ರೆ ಸಿಗುತ್ತಾ? ಖಂಡಿತ ಸಿಗಲ್ಲ. ನಾವು ಭವಿಷ್ಯದಲ್ಲಿ ಚೆನ್ನಾಗಿರ್ಬೇಕು, ನೆಮ್ಮದಿಯ ಜೀವನ ನಡೆಸಬೇಕು ಅಂತಾದ್ರೆ ಖಂಡಿತವಾಗಿಯೂ ಒಂದಷ್ಟು ಶ್ರಮವನ್ನ ಹಾಕ್ಲೇಬೇಕು. ಒಂದು ವೇಳೆ ಶ್ರಮ ಹಾಕದೆ ಸುಖ ಸಿಕ್ತು ಅಂದ್ರೆ ಆ ಶ್ರೀಮಂತಿಕೆಗೆ ಬೆಲೆಯೇ ಇರಲ್ಲ. ಅಷ್ಟಕ್ಕೂ ನಾವು ಇದನ್ನ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಒಬ್ಬ ರೈತ ಕಷ್ಟಪಟ್ರೆ ಯಾವ ಮಟ್ಟಕ್ಕೆ ಹೋಗ್ತಾನೆ ಅನ್ನೋದಕ್ಕೆ ಅದೊಬ್ಬ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯರಾಗಿ ನಮ್ಮ ಕಣ್ಣ ಮುಂದೆ ನಿಂತಿದ್ದಾರೆ. ಅಷ್ಟಕ್ಕೂ ಯಾರು ಆ ರೈತ? ಅವರು ಮಾಡಿರೋ ಸಾಧನೆಯಾದ್ರೂ ಏನು ಅಂತೀರಾ? ಹೌದು, ಆಳಾಗಿ ದುಡಿದ್ರೆ ಮಾತ್ರ ಅರಸನಾಗಿ ಮೆರೆಯಬಹುದು. ಮೆರೆಯೋದು ಅಂದ್ರೆ ನಿಜಾರ್ಥದಲ್ಲಿ ಮೆರೆಯೋದು ಅಲ್ಲ, ಬದಲಾಗಿ ಒಳ್ಳೆಯ ಜೀವನ ನಡೆಸಬಹುದು, ನೆಮ್ಮದಿಯಾಗಿ ಬದುಕು ಸಾಗಿಸಬಹುದು. ಬದುಕಿದ್ರೆ ಹೀಗೆ ಬದುಕಬೇಕು ಅಲ್ಲಿ ಎಲ್ಲರೂ ಅಂದುಕೊಳ್ಳುವ ರೀತಿ ಮಾದರಿಯಾಗಿರಬಹುದು. ಅಷ್ಟಕ್ಕೂ ನಾವು ಇದನ್ನೆಲ್ಲ ಹೇಳೋಕೆ ಒಂದು ಕಾರಣವಿದೆ. ಒಬ್ಬ ಸಾಮಾನ್ಯ ರೈತ ಮನಸ್ಸು ಮಾಡಿದ್ರೆ ಎಷ್ಟು ಎತ್ತರಕ್ಕೆ ಏರಬಹುದು ಅನ್ನೋದನ್ನ ಇವರು ತೋರಿಸಿಕೊಟ್ಟಿದ್ದಾರೆ. ರೈತ ಹರಿಸಿದ ಬೆವರಿಗೆ ಜನಸಾಮಾನ್ಯರ ಸಲ್ಯೂಟ್.
ಭರವಸೆ ಬೆಳಕು ಬಾಗಿಲ ಬಳಿ
ಹುಡುಕಿಕೊಂಡು ಬಂತು ಗೌರವ ಡಾಕ್ಟರೇಟ್.
ಭರವಸೆ ಬೆಳಕು.
ಅಂದ್ಹಾಗೆ ಒಬ್ಬ ರೈತ ಬೆವರು ಹರಿಸಿದ್ರೆ ಏನು ಬೇಕಾದ್ರೂ ಸಾಧಿಸಬಹುದು ಅಂತ ನಿರೂಪಿಸಿರೋದು ಡಾಕ್ಟರ್ RL Devaraj.
ಇದೇನಿದು, ರೈತ ಅಂತ ಪರಿಚಯ ಮಾಡಿ ಡಾಕ್ಟರ್ ಅಂತ ಬಿರುದು ನೀಡಿ ಸಂಬೋಧಿಸ್ತಿದ್ದೀರಲ್ಲ ಅಂತ ಅಚ್ಚರಿ ಪಡಬೇಡಿ. ಎಸ್, ಇವರು ಡಾಕ್ಟರೇ. ಆದ್ರೆ MBBS ಓದಿ ಡಾಕ್ಟರ್ ಆಗಿದ್ದಲ್ಲ. ಬದಲಾಗಿ ಒಬ್ಬ ರೈತನಾಗಿ ಬೆವರು ಹರಿಸಿ ಹಗಲಿರುಳೆನ್ನದೇ ದುಡಿದು ಕಷ್ಟಪಟ್ಟಿದ್ದಕ್ಕೆ ಇವರಿಗೆ ಡಾಕ್ಟರೇಟ್ ಪದವಿ ಹುಡುಕಿಕೊಂಡು ಬಂದಿದೆ. ಈ ಮೂಲಕ ಒಬ್ಬ ಸಾಮಾನ್ಯ ರೈತ ಕೂಡ ಎಷ್ಟು ಎತ್ತರಕ್ಕೆ ಏರಬಹುದು ಅನ್ನೋದನ್ನ ಡಾಕ್ಟರ್ ದೇವರಾಜ್ ಸಾಬೀತು ಮಾಡಿದ್ದಾರೆ. ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕಿನ ಬಾಳುಪೇಟೆ ಸಮೀಪದ ರಾಜೇಂದ್ರಪುರ ಗ್ರಾಮದವರಾದ ದೇವರಾಜ್ ಅವರಿಗೆ ಡಾಕ್ಟರೇಟ್ ಗೌರವ ಸಿಕ್ಕಿರೋ ಹಿಂದಿನ ಶ್ರಮ ಕೇಳಿದ್ರೆ ನೀವು ದಂಗಾಗಿ ಹೋಗ್ತೀರಾ. ತನಗೆ ಡಾಕ್ಟರೇಟ್ ಗೌರವ ಸಿಗುತ್ತೆ ಅಂತ ಕನಸು ಮನಸ್ಸಿನಲ್ಲೂ ದೇವರಾಜ್ ಅಂದುಕೊಂಡಿದ್ದವರಲ್ಲ. ಅಲ್ಲದೆ ಡಾಕ್ಟರೇಟ್ ಸಿಗಲಿ ಅಂದುಕೊಂಡು ದುಡಿಮೆ ಮಾಡದವರಲ್ಲ. ಆದ್ರೆ ಶ್ರಮಮೇವ ಜಯತೆ ಎಂಬಂತೆ ಅವರು ಹಾಕಿದ ಶ್ರಮಕ್ಕೆ ಡಾಕ್ಟರೇಟ್ ಎಂಬ ಗೌರವವೇ ದೇವರಾಜ್ ಅವರನ್ನ ಹುಡುಕಿಕೊಂಡು ಬಂದಿದೆ.
ಮೂಲತಃ ನಾನು ಕೃಷಿ ಕುಟುಂಬದಲ್ಲಿ, ತಂದೆ ಅಜ್ಜನ ಕಾಲದಿಂದನೂ ಕೃಷಿ ಕುಟುಂಬದಲ್ಲಿ ಹುಟ್ಟಿದಂಥವ್ರು. ನಾವು ಚಿಕ್ಕದ್ರಲ್ಲಿದ್ದಾಗ ಹಳ್ಳಿನಲ್ಲಿ ರಾಜೇಂದ್ರಪುರ ಅಂತ ಒಂದು ಹಳ್ಳಿ, ಅಲ್ಲಿನ ಜನಿಸಿದ್ದು. ಅಲ್ಲಿ ದನಗಳ ಮೇಯಿಸೋದು, ಗದ್ದೆಯಲ್ಲಿ ಮೆಣಸು ಗಿಡ ಹಾಕೋದು, ಗದ್ದೆ ನಾಟಿ ಮಾಡೋದು, ಅಲ್ಲಿಂದ ನಮ್ಮ ಕೆರಿಯರ್ ಕೃಷಿ. ರಾಗಿ ನಾಟಿ ಮಾಡ್ತಿದ್ವಿ, ರಾಗಿ ಬಿತ್ತನೆ ಮಾಡ್ತಿದ್ವಿ, ಅದಾದಮೇಲೆ ಆಲೂಗೆಡ್ಡೆ ಮಾಡ್ತಿದ್ವಿ. ಇದೇ ರೀತಿಯಲ್ಲಿ ನಮ್ಮ ಕೃಷಿ ಕೆರಿಯರು ಶುರುವಾಗಿದ್ದು. 91, 92ನೇ ಇಸ್ವಿಲಿ ನಾನು SLC, PUC ಅಲ್ಲ, PUC ದಾಟಿದ ಮೇಲೆ ಚಿಕ್ಕದಾಗಿ ಒಂದು ಬಿಸ್ನೆಸ್ನು ಶುರು ಮಾಡ್ಕೊಂಡು ಅದ್ರ ಜೊತೆಗೆ ಕಾಫಿ, ಕಾಳು ಮೆಣಸು ಇದನ್ನೆಲ್ಲ ಬೆಳೆನ ಮಾಡ್ಕೊಂಡು ಬರ್ತಾಯಿದ್ದೀನಿ ಅವತ್ತಿಂದ. ನಾನು ಏನೇ ಮಾಡಿದರೂ ಪ್ರತಿ ವರ್ಷ ಯಾವುದಾದ್ರೂ ಒಂದು ಕ್ರಾಪ್ನ ಹೊಸ್ದಾಗಿ ಮಾಡಬೇಕನ್ನೋ ಒಂದು ಆಸೆ ಬಂತು ನನಗೆ. ಹೊಸ ಈಗ ಹಾಳು ಭೂಮಿಗಳು ಪಾಳು ಬಿದ್ದಿರ್ತವೆ, ಸುಮ್ಮನೆ ವೇಸ್ಟ್ ಆಗಿರ್ತವಲ್ಲ, ಅಂಥ ಭೂಮಿಗಳನ್ನ ಕಲ್ಟಿವೇಟ್ ಮಾಡಿ ಅದರಲ್ಲಿ ಆಲೂಗೆಡ್ಡೆ ಫಸ್ಟ್ ಸ್ಟಾರ್ಟಿಂಗ್ ಆಲೂಗೆಡ್ಡೆ ಬೆಳೀತಾ ಇದ್ದೆ. ಆಮೇಲೆ ಶುಂಠಿನ ಬೆಳೆಯೋಕ್ಕೆ ಶುರುವಾದೆ. ಶುಂಠಿ ಜೊತೆಗೆ ಕಾಫಿ, ಕಾಳುಮೆಣಸು, ಮರ ಗಿಡಗಳನ್ನ ಹಾಕಿ ಹೆಚ್ಚು ಕಮ್ಮಿ ಒಂದು ನನ್ನ ಇತಿಹಾಸದಲ್ಲಿ ಒಂದು 150 ಎಕರೆ ಹೊಸ್ದಾಗಿ ಕಲ್ಟಿವೇಟ್ ಮಾಡಿ ಕಾಫಿ ತೋಟನ ಮಾಡಿದ್ದೀನಿ. ಕಾಫಿ ಪೆಪ್ಪರು ಒಂದು 300ರಿಂದ 400 ಎಕರೆಯಷ್ಟು ಶುಂಠಿನ ಬೆಳೆದಿದ್ದೀನಿ ಹಾಳು ಭೂಮಿಯಿಂದ. ಇಲ್ಲಿವರೆಗೂ ಅದೇ ರೀತಿನ ಮಾಡ್ಕೊಂಡು ಬಂದಿದ್ದೀನಿ.
ಅಮೆರಿಕನ್ ವಿಶ್ವವಿದ್ಯಾನಿಲಯ ದೇವರಾಜ್ ಅವರಿಗೆ ಡಾಕ್ಟರೇಟ್ ನೀಡಿ ಗೌರವಿಸಿದೆ. ಕೃಷಿಯಲ್ಲಿ ಅತ್ಯುನ್ನತ ಸೇವೆ ಸಲ್ಲಿಸಿದ್ದಕ್ಕಾಗಿ ದೇವರಾಜ್ ಅವರ ಕಾರ್ಯವನ್ನ ಗುರುತಿಸಿ ಒಬ್ಬ ಸಾಮಾನ್ಯ ರೈತನು ಕೂಡ ಅತ್ಯುನ್ನತ ಪ್ರಶಸ್ತಿಯನ್ನ, ಗೌರವವನ್ನ ಪಡೆಯಬಹುದು ಅಂತ ತೋರಿಸಿದೆ. ಮೊದಲು ಕರೆ ಮಾಡಿ ನಿಮಗೆ ಡಾಕ್ಟರೇಟ್ ಗೌರವ ಸಲ್ಲಿಸ್ತಿದ್ದೇವೆ ಅಂದಾಗ ದೇವರಾಜ್ ಅವರು ನಂಬೇ ಇರ್ಲಿಲ್ವಂತೆ. ಸುಮ್ನೆ ಯಾರೋ ಕಾಲ್ ಮಾಡಿ ತಮಾಷೆ ಮಾಡ್ತಿದ್ದಾರೆ ಅಂದುಕೊಂಡಿದ್ರಂತೆ.
ಇದನ್ನು ಗುರುತಿಸಿ ನನಗೆ ಗೊತ್ತಿಲ್ಲ ಹಿಂಗೆ ಅಂತೇಳಿ, ಇದು ಅಮೆರಿಕಾ ಇದರಿಂದ ಮಿಸೈಲ್ ಮ್ಯಾನ್ ಅವಾರ್ಡ್ ಅಂತ ನನಗೆ ಫಸ್ಟು ಫೋನ್ ಬಂತು. ಬಟ್ ನಾನು ನಂಬಿರಲಿಲ್ಲ, ಹೋಗಲಿಲ್ಲ. ಬೆಂಗಳೂರಿಂದ ಫೋನ್ ಬಂದಾಗ ಆಮೇಲೆ ಒಂದು 8 ದಿನ ಹಿಂಗೆ ಸತಾಯಿಸಿ, ಕೆಲವು ಫೇಕ್ ಫೋನ್ ಬರ್ತಾವಲ್ಲ ಆ ಥರ ಇರ್ಬೋದೇನೋ ಅಂತ ತಿಳ್ಕೊಂಡು ಹೋಗಿರಲಿಲ್ಲ. ಆಮೇಲೆ ಹೋದಾಗ ಸಂದರ್ಶನ ಮಾಡಿದ್ರು, ನಿಮ್ಮನ್ನು ಮಿಸೈಲ್ ಮ್ಯಾನ್ ಅವಾರ್ಡಿಗೆ ಸೆಲೆಕ್ಟ್ ಮಾಡಿದ್ದೀವಿ ಅಂತ. ಆಮೇಲೆ ಎಲ್ಲೆಲ್ಲಿ ಏನೇನು ಕೆಲಸ ಮಾಡಿದ್ರಿ, ತೋಟ ಮಾಡಿದ್ರಿ ಅಂತೆಲ್ಲ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಇದು ಮಾಡಿದ್ರು, ಇದನ್ನು ತಗೊಂಡ್ರು, ಇಂಟರ್ವ್ಯೂ ತಗೊಂಡ್ರು. ತಗೊಂಡು ಒಂದಿನ ಮತ್ತೆ ಅವ್ರು ಇಲ್ಲಿಗೆ ಇದಕ್ಕೆ ಬಂದರು, ಏನು ನೋಡಲಿಕ್ಕೆ ಅಂತ. ತಕ್ಷಣ ಫೋನ್ ಮಾಡಿಬಿಟ್ಟು ಬಂದರು. ನಾನು ಎಲ್ಲೆಲ್ಲಿ ಯಾವ್ಯಾವ ಏರಿಯಾದಲ್ಲಿ ಏನು ಕೆಲಸ ಮಾಡಿದ್ದೆ, ಎಲ್ಲಿ ತೋಟ ಮಾಡಿದ್ದೆ, ಅಲ್ಲಿ ಇಂಥ ಕಡೆ ಕರ್ಕೊಂಡೋಗಿ ಅಂತ ಒಂದು 2-3 ಕಡೆಗೆ ಕರ್ಕೊಂಡು ಹೋದರು. ಅಲ್ಲಿ ಒಂದು ನಮ್ಮನ್ನು ವಿಚಾರಿಸ್ತಾರೆ, ಮತ್ತು ಬೇರೆ ಕಡೆನೂ ಹೋಗಿ ವಿಚಾರಿಸಿದ್ರು. ಅದರಲ್ಲೇನು ಸುಳ್ಳಿರಲಿಲ್ಲಲ್ಲ, ಎಲ್ಲ ಅವತ್ತಿಂದ ಇವತ್ತಿನವರೆಗೂ ನಾವೇನು ಮಾಡಿದ್ವಿ, ಒಂದು 15-20 ಕಡೆ ಮಾಡಿದ್ದನ್ನು ಒಂದು 4-5 ಕಡೆ ಬಂದು ಇನ್ವೆಸ್ಟಿಗೇಷನ್ ಮಾಡಿದ್ರು. ಅವ್ರಿಗೆ ಖುಷಿ ಆಯಿತು. ಇಲ್ಲಿಂದ ಈ ತೋಟ ಅಲ್ಲ, ಇದು 35 ಎಕರೆ 12ನೇ ಇಸ್ವಿಲಿ ಮಾಡಿದ್ದು. ಮೊನ್ನೆ ಈಗ ಕಳೆದ ವರ್ಷ ಒಂದು ತೋಟ ಇಲ್ಲಿ ಪಕ್ಕದಲ್ಲಿ ಕರ್ಕೊಂಡು ಹೋಗ್ತೀನಿ, ಅದು 15 ಎಕರೆ. ಅದು 15 ಎಕರೆಗೆ 15,000 kg ಪೆಪ್ಪರೇ ಆಗುತ್ತೆ. ಆ ಥರ ಇದೆ, ಇಲ್ಲೇ ಪಕ್ಕದಲ್ಲೇ ಇದೆ. ಆ ಥರ ಅವತ್ತಿಂದ ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ಏನು ಮಾಡಿದ್ರು ಅಂದರೆ, ಕಸದಿಂದ ರಸ ತೆಗೆಯೋದು ಅನ್ನೋ ಒಂದು ಉದ್ದೇಶದಿಂದ ನನ್ನನ್ನು ಇದು ಡಾಕ್ಟ್ರೇಟ್ ಅಂತ ಮಿಸೈಲ್ ಮ್ಯಾನ್ ಜೊತೆಗೆ ಡಾಕ್ಟ್ರೇಟ್ ಅವಾರ್ಡಿಗೆ ಸೆಲೆಕ್ಟ್ ಮಾಡಿದ್ದೀವಿ ಅಂತೇಳಿ 15ನೇ ತಾರೀಕಿತ್ತು. 14ನೇ ತಾರೀಕು ಸಾಯಂಕಾಲ ಫೋನ್ ಬಂತು. ಬಟ್ ಇನ್ನೂ ಅವತ್ತಿನ್ನೂ ಇದೆಲ್ಲ ಬಂದಿರಲಿಲ್ಲ, ಆಮೇಲೆ ಬಂತು. ಅವತ್ತು ಅವಾರ್ಡೆಲ್ಲ ಅನೌನ್ಸ್ ಮಾಡಿ ಮಿಸೈಲ್ ಮ್ಯಾನ್ ಅವಾರ್ಡೆಲ್ಲ ಅಲ್ಲಿ ಕೊಟ್ಟು ಡಾಕ್ಟ್ರೇಟ್ ಇದನ್ನು ಅನೌನ್ಸ್ ಮಾಡಿದರು. ಸಂತೋಷ ಆಯಿತು. ಬಟ್ ನನಗೆ ಗೊತ್ತಿರಲಿಲ್ಲ ಈ ಥರ ಎಲ್ಲ ಆಗುತ್ತೆ ಅಂತೇಳಿ. ತುಂಬ ಸಣ್ಣ ಕೃಷಿಕ, ನಾನು ಕೃಷಿಕನಾಗಿ ಬಂದವನು. ಗದ್ದೆ ಉಳೋದ್ರಿಂದ, ಮರ ಹೊಡೆಯೋದ್ರಿಂದ, ದನ ಕಾಯೋದ್ರಿಂದ ಹಿಡಿದು ಆ ಕೆಲಸನ ಮಾಡ್ಕೊಬಂದಿದ್ದು. ಹೆಚ್ಚು ಓದೋಕ್ಕಾಗಲಿಲ್ಲ, ಮನೇಲಿ ಬಡತನದ ಕುಟುಂಬದ ನಿವಾರಣೆ ಕೂಡ ಅವೆಲ್ಲ ಜವಾಬ್ದಾರಿಗಳಿದ್ದರಿಂದ PUCವರೆಗೂ ಮಾತ್ರ ಓದಬೇಕಾಯಿತು. ಅದನ್ನು ಬಿಟ್ಟು ಬೇರೆ ಈ ಮೇಯ್ನಾಗೇ ತಗೊಂಡು ಈ ವೃತ್ತಿನ ಮಾಡ್ಕೊಬಂದೆ. ಅವತ್ತಿಂದ ಮಾಡ್ಕೊಬಂದಿದ್ದಕ್ಕೆ ಏನೋ ಒಂದು ಪ್ರೀತಿಯಿಂದ, ವಿಶ್ವಾಸದಿಂದ ಆ ದೇವರೇ ಕರುಣಿಸಿದ್ದಾನೆ ಅನ್ನಂಗೆ ಆಯಿತು, ಖುಷಿ ಆಯಿತು.
ಇವರ ಕೈಗೆ ಸಿಕ್ಕ ಪಾಳು ಬಿದ್ದ ಭೂಮಿ ಬಂಗಾರವಾಗಿದೆ.
ಭರವಸೆ ಬೆಳಕು ಬಂದನು ಬಾಗಿಲ ಬಳಿ.
ಕಸದಲ್ಲಿಯೂ ರಸ ಮಾಡೋ ಕಲೆ ಇವರಿಗೆ ಕರಗತವಾಗಿದೆ.
ಭರವಸೆ ಬೆಳಕು.
ಅಷ್ಟಕ್ಕೂ ಯಾಕೆ ದೇವರಾಜ್ ಅವರಿಗೆ ಡಾಕ್ಟರೇಟ್ ಬಂದಿದ್ದು ಅಂತೀರಾ? ಎಲ್ಲರೂ ಕೃಷಿಯನ್ನ ಮಾಡ್ತಾರೆ, ತಮ್ಮನ್ನ ತಾವೇ ತೊಡಗಿಸಿಕೊಳ್ತಾರೆ ಅಂತ ನೀವು ಅಂದುಕೊಳ್ಬಹುದು. ಆದ್ರೆ ದೇವರಾಜ್ ಅವರ ಕೃಷಿ ಪದ್ಧತಿ ಒಂದು ರೀತಿ ಡಿಫ್ರೆಂಟ್. ಯಾವುದೇ ಪಾಳು ಬಿದ್ದ ಭೂಮಿಯನ್ನ ನೀವು ತೋರಿಸಿ ಅದನ್ನ ಚೆನ್ನಾಗಿ ಹದ ಮಾಡಿ ಕೃಷಿ ಯೋಗ್ಯ ಭೂಮಿಯಾಗಿ ಪರಿವರ್ತನೆ ಮಾಡ್ತಾರೆ. ಆ ಬಳಿಕ ಅಲ್ಲಿ ನೀವು ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವಾಗದ ಇಳುವರಿಯನ್ನ ಪಡೆಯುತ್ತಾರೆ.
ಅದು ಕಾಫಿ ಇರಬಹುದು, ಮೆಣಸು ಇರಬಹುದು, ಶುಂಠಿ ಇರಬಹುದು. ಹೀಗೆ ನಾನಾ ರೀತಿಯ ಬೆಳೆಗಳನ್ನ ಬೆಳೆದು ಸೈ ಅನಿಸಿಕೊಂಡಿದ್ದಾರೆ ದೇವರಾಜ್.
ಇನ್ವಾಲ್ವ್ಮೆಂಟ್ ತೋರಿಸ್ಬೇಕು ಸರ್, ಯಾವುದೇ ಇದರಲ್ಲೂ ಇನ್ವಾಲ್ವ್ಮೆಂಟ್ ತೋರಿಸಿ. ಈಗ ನಾವು ಕಾಫಿ ಗಿಡ ಯಾವ ಟೈಮಿಗೆ ಯಾವ ಕೆಲಸನ ಮಾಡಬೇಕು, ಯಾವ ಗೊಬ್ಬರ ಹಾಕಬೇಕು, ಯಾವಾಗ ಸ್ಪ್ರೇ ಮಾಡಬೇಕು, ಪ್ರತಿಯೊಂದೂ ಕೂಡ ಇನ್ ಟೈಮಿಗೆ ಮಾಡಿದರೆ ಮಾತ್ರ ಇವೆಲ್ಲ ಕೃಷಿ ಸರ್. ಇಲ್ಲಾಂದರೆ ಕೃಷಿ ಅಲ್ಲ. ಎಲ್ಲ ಒಂದು ಕಡೆ ನಾವು ಮಾಡಿಬಿಟ್ಟು ಎಲ್ಲೋ ಕೂತ್ಕೊಳ್ಳೋದು, ಎಲ್ಲೋ ಹೋಗಿ ನೆಗ್ಲೆಕ್ಟ್ ಮಾಡಿದ್ರೆ ಅವು ಕೂಡ ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತವೆ. ತಾವು ನೋಡಿದ್ರಿ ಕೆಲವುದು ನನ್ನ ಮಾಡಿದ ಬೆಳೆಗಳಿಗೆ ಬಂದ್ರಿ.
ಹೌದು.
ಈ ವರ್ಷ ಒಂದು 10 ಎಕರೆ ಶುಂಠಿ ಮಾಡಿದ್ದೀನಿ, ಅಲ್ಲಿಗೆ ಬಂದ್ರಿ. 3,000 ರಿಂದ 4,000 ಚೀಲ ಶುಂಠಿ ಆಗುತ್ತೆ. ಕಾಫಿ ಮಾಡೋ ಜಾಗಕ್ಕೆ ಬಂದಿದ್ದೀರ, ನೋಡಿದ್ದೀರ, ಪೆಪ್ಪರ್ ಬೆಳೆದಿರೋದು ನೋಡಿದ್ದೀರ.
Yes sir.
But ನಿಮಗೆ ಅನಿಸಿರುತ್ತೆ, ಬಟ್ ಇನ್ವಾಲ್ವ್ಮೆಂಟ್ ತೋರಿಸಿ ಮಾಡಲಿಲ್ಲ ಅಂತಂದರೆ ಈಗ ನನ್ನನ್ನು ತುಂಬ ಜನ ಕೇಳ್ತಾರೆ, ಏನು ಪೇಟೆ ಕಡೆ ಕಾಣೋದೇ ಇಲ್ಲ, ಕಾಣೋದೇ ಇಲ್ಲ ಅಂತ. ಕಾಣೋದೇ ಇಲ್ಲ ಅಂದರೆ ಅಲ್ಲಿ ಪೇಟೆ ಕಡೆ ಕಾಣ್ತಾ ಕೂತ್ಕೊಂಡ್ರೆ ಕೃಷಿನ ಮಾಡೋಕ್ಕಾಗಲ್ಲ. ಪ್ರತಿದಿನ ನಾವು ಗಿಡನ ನೋಡಬೇಕು, ಮರ ಏನಾಗ್ತಾಯಿದೆ, ಯಾವ್ದು ಕಾಯಿಲೆ ಬಂದಿದೆ, ಶುಂಠಿಗಾಗಲಿ ಪ್ರತಿಯೊಂದಕ್ಕೂ ಕೂಡ ನಾವು ಇನ್ವಾಲ್ವ್ಮೆಂಟ್ ತೋರಿಸಿದ್ರೆ ಸಕ್ಸಸ್ ಆಗ್ತೀವಿ. ಬಿಟ್ಟರೆ ಇನ್ವಾಲ್ವ್ಮೆಂಟ್ ತೋರಿಸಿ ಮಾಡಲಿಲ್ಲ ಅಂತ ಸಕ್ಸಸ್ ಆಗೋದು ಕಷ್ಟ ಸರ್.
ಎಷ್ಟು ವರ್ಷದಿಂದ ಸರ್ ಈ ರೀತಿಯಾಗಿ ಮಾಡ್ಕೊಂಡು ಬಂದಿದ್ದೀರಿ? ಎಷ್ಟು ಕಡೆಗೆ ಅದೇ ನೀವು ಡೆವಲಪ್ಮೆಂಟ್ ಮಾಡಿ ಮತ್ತೆ ಬೇರೆಯವರಿಗೆ ತೋಟವನ್ನು ಕೊಟ್ಟಿದ್ದೀರಿ ಅನ್ನುವಂಥದ್ದು?
ಒಂದು 20ರಿಂದ 25 ಕಡೆ ಆಗಿದೆ ಸರ್.
ಹಾಂ.
20ರಿಂದ 25 ಕಡೆ ಶುಂಠಿ ಬೆಳೆಯಿಂದ ಕಾಫಿ ಬೆಳೆ ಎಲ್ಲ ಒಟ್ಟಿಗೆ ಒಂದು 2 ಎಕರೆಯಿಂದ 35 ಎಕರೆವರೆಗೂ ಪ್ರತಿ ವರ್ಷ ಸ್ಟಾರ್ಟ್ ಮಾಡಿದ್ದು 2 ಎಕರೆಯಿಂದ 35 ಎಕರೆವರೆಗೂ ಒಂದೇ ವರ್ಷ ಕಲ್ಟಿವೇಟ್ ಮಾಡಿ, ಒಂದೇ ವರ್ಷ ಕೃಷಿ ಮಾಡಿ, ಒಂದೇ ವರ್ಷ ಕಾಫಿ ಹಾಕಿ, ಕಾಫಿ, ಪೆಪ್ಪರು, ಇದನ್ನು ಸಿಲ್ವಾರು, ಅದಕ್ಕೇನು ಸಂಬಂಧಪಟ್ಟ ಮರಗಳು ನೋಡಿ ಏನು ಕಿತ್ತಲೆ ಕಾಣ್ತಾ ಇದೆ ಇಲ್ಲೆಲ್ಲ.
ಓಕೆ. ಹಾಂ. ಓಕೆ.
ಇದು ಕೂಡ ಈ ತೋಟ ಮಾಡಬೇಕಾದ್ರೆ ನಾನು ಒಂದೇ ಸರಿ ಮತ್ತೆ ಏನೂ ಮಾಡಬಾರ್ದು, ಅದರೊಳಗೆ ಡೆಡ್ಲೈನ್ ಕೂಡ ಮಾಡ್ತೀನಿ ಫಸ್ಟೇ, ಆಯಿತು.
ಹಾಂ. Okay sir.
ಆಮೇಲೆ ಮೂಲತಃ ಕಲ್ಟಿವೇಟ್ ಮಾಡಬೇಕಾದ್ರೆ ನಾವು ಮೇಲ್ಮೇಲೆ ಕೆರೆದು ಮಾಡೋಕ್ಕಾಗಲ್ಲ, ಬೇರು ಎಲ್ಲ ಏನಿರುತ್ತೆ ಎಲ್ಲ ರಿಮೂವ್ ಮಾಡಿ 1.5 2 ಅಡಿ ಆಳ ಇಟಾಚಿನಲ್ಲಿ ಬಗ್ಸಿ ಫಸ್ಟ್ ಭೂಮಿನ ಹದ ಮಾಡಿ ಅಲ್ಲಿಂದ ನಮ್ಮ ಕೆಲಸನ ಶುರು ಮಾಡ್ಕೋಬೇಕು.
Okay. Okay.
ಆಮೇಲೆ ನೀರಿನ ವ್ಯವಸ್ಥೆ ಮಾಡ್ಕೋಬೇಕು. ನನ್ನ ಸರ್ವೀಸಲ್ಲಿ ಇಲ್ಲಿವರೆಗೂ 80ರಿಂದ 85 ಬೋರ್ ಹೊಡೆದಿದ್ದೀನಿ.
ಹಾಂ.
ಅದು ನಾನು ಎಲ್ಲೂ ಇದನ್ನು ಮಾಡೋಕ್ಕೆ ಹೋಗಲ್ಲ, ಇಲ್ಲಿ ಸುತ್ತಮುತ್ತ ಹಳ್ಳಿಗೆ ಗೊತ್ತು. ಅದೊಂದು 5 6 ಏನೋ ಫೇಲ್ ಆಗಿದೆ, ಒಂದು 79 ಬೋರು ಸಕ್ಸಸ್ ಆಗಿದೆ. ಈ ತೋಟದಲ್ಲೂ ಕೂಡ 4 ಬೋರ್ ಇದೆ, ನೀವು ನೋಡ್ಬೋದು.
ಓಕೆ.
ಇಲ್ಲಿ ಪಕ್ಕದ ತೋಟದಲ್ಲಿ ಈಗ ಹೋಗ್ತೀವಲ್ಲ, ಆ ತೋಟದಲ್ಲಿ 4 ಬೋರು, ಒಂದು ಓವರ್ಫ್ಲೋ ಆಗುತ್ತೆ ಯಾವಾಗಲೂ, ಬೇಸಿಗೆಲೆಲ್ಲ ನೀರು ಹೋಗ್ತಾ ಇರುತ್ತೆ.
ಹಾಂ.
ಆ ಥರ ನಾನು ಎಲ್ಲೂ ಇದನ್ನು ಮಾಡಿ ಮಾಡೋಕ್ಕಲ್ಲ, ಏನು ಪಾಯಿಂಟ್ ಮಾಡ್ತಲ್ಲ ಅದನ್ನೆಲ್ಲ ನಾನು ನಂಬಿಲ್ಲ.
ಓಕೆ. ಓಕೆ.
ನಾನು ಸ್ವಂತವಾಗಿ ನನಗೆ ಖುಷಿ ಎಲ್ಲಿ ಕಡೆ ಎಲ್ಲಿ ಬರುತ್ತೆ, ದೇವ್ರ ಮೇಲೆ ಭಾರ ಹಾಕಿ ಅಂಥ ಕೆಲಸನ ಮಾಡ್ತೀನಿ.
ಅಂದರೆ ಸರ್, ಕೃಷಿಲಿ ಆದಾಯ ಅನ್ನೋದು ಖಂಡಿತ ಇದ್ದೇ ಇದೆ. ಬಟ್ ಅದು ಯಾವ ರೀತಿ ಮಾಡಬೇಕು, ಅದು ಆ ರೀತಿಯಾಗಿ ಇಂಟ್ರೆಸ್ಟ್ ಪಟ್ಟು ಮಾಡಿದರೆ ಮಾತ್ರ ಇದೆ ಅಂತ ನೀವು ಹೇಳ್ತಿರುವಂಥದ್ದು.
ಇವತ್ತೇನು ನಾನು ಇಲ್ಲಿವರೆಗೂ ನನ್ನ ಬೆಳವಣಿಗೆ ಇದೆ, ಕೃಷಿ ಆದಾಯದಿಂದ ಬಿಟ್ಟರೆ ಬೇರೆ ಯಾವುದೇ ಆದಾಯದಿಂದ ನನ್ನ ಬೆಳವಣಿಗೆ ಬಂದಿಲ್ಲ. ಈ ವರ್ಷವೂ ಕೂಡ ನನಗೆ 1.5 ಕೋಟಿಯಷ್ಟು ಇದೆ ಕೃಷಿನಲ್ಲಿ, ಬೆಳೆನಲ್ಲಿ ಆದಾಯ ಇದೆ.
ಓಕೆ.
ಅದಕ್ಕಿಂತ ಇನ್ನೇನು ಬೇರೆ ದುಡಿಯೋಕ್ಕಾಗಲ್ಲ ಅಂತ ನಾನು ಅಂದ್ಕೊತೀನಿ.
ಹಾಂ.
ಆಮೇಲೆ ಇದಕ್ಕಿಂತ ಹೆಚ್ಚಿಗೆ ನಾನು ವರ್ಷ ವರ್ಷ ಡೆವಲಪ್ ಮಾಡ್ತೀನಲ್ಲ, ಕಾಡು ಹಾಳು ಭೂಮಿಗಳನ್ನ ಡೆವಲಪ್ ಮಾಡಿ ಅದು ಕಡಿಮೆ ರೇಟಿಗೆ ತಗೊಳ್ತೀನಿ.
ಹಾಂ.
ಕಡಿಮೆ ರೇಟಿಗೆ ಇರುತ್ತೆ. ಆವಾಗ ನಾನು ಡೆವಲಪ್ ಮಾಡಿ ಸಕ್ಸಸ್ ಆದಮೇಲೆ ಅದು ಕ್ರಾಪಿಗೆ ಬಂದಮೇಲೆ
ಹಾಂ. ಓಕೆ. ಹಾಂ.
ಈಗ 10 ಲಕ್ಷಕ್ಕೆ ತಗೊಂಡಿದ್ರೆ ಎಕರೆನ 25 ಲಕ್ಷಕ್ಕೆ ಹೋಗುತ್ತೆ.
ಓಕೆ, ಒಂಥರ ಲಾಭದಾಯಕ ಕೂಡ ಆಗುತ್ತೆ.
ಇದರ ಹೌದು, ತುಂಬಾ ಲಾಭದಾಯಕ ಆಗುತ್ತೆ. ಹಂಗಾಗಿ ನಾನು ಆ ಕೆಲಸನ ಅವತ್ತಿಂದ ಮಾಡ್ಕೊಂಡು ಬಂದಿದ್ದೀನಿ, ಇವತ್ತು ಕೂಡ ಮಾಡ್ತಾಯಿದ್ದೀನಿ. ಈ ವರ್ಷವೂ ಅದೇ ನೀವು ನೋಡೋದಿಲ್ಲ, 10 ಎಕರೆ ಶುಂಠಿ ಬೆಳೆ ಹೊಸ್ದಾಗಿ ಮಾಡಿದ್ದೀನಿ, 15 ಎಕರೆ ಹೊಸ ಕಾಫಿ ತೋಟ ಮಾಡಿದ್ದೀನಿ. ಕಾಫಿ ತೋಟ ತಾವು ನೋಡಿದ್ದೀರ. ಈ ಸಲ ಮಾಡಿ ಸಣ್ಣ ಗಿಡನ ಒಂದೇ ಒಂದು ದಿನ ಕೆಲಸ ವ್ಯತ್ಯಾಸ ಮಾಡ್ತು ಅಂತ ಸಣ್ಣ ಗಿಡಗಳು ಕೂರಲ್ಲ ಅವು.
Yes sir.
ಟೈಮಿಗೆ ಸರಿಯಾಗಿ ಮಾಡಬೇಕು, ಮಳೆ ಪ್ರತಿಯೊಂದು ನಾವು ನೋಡ್ಕೊಂಡು ಯಾವ ಟೈಮಿಗೆ ಏನು ಮಾಡಬೇಕು ಅನ್ನೋದನ್ನ ಆ ಕೆಲಸನ ಮಾಡಬೇಕು. ಎಲ್ಲಕ್ಕಿಂತ ಹೆಚ್ಚಿಗೆ ಮೂಲ ನಾವು ಮಾಡ್ಬೇಕಾದ್ರೆ ನಾನು ಹೆಚ್ಚು ದನ ಗೊಬ್ಬರನ ಯೂಸ್ ಮಾಡ್ತೀನಿ.
ಓಕೆ.
ಅದರಿಂದ ತುಂಬ ಫಲವತ್ತತೆ ಇರುತ್ತೆ. ಅದರಿಂದ ತುಂಬ ಸಕ್ಸಸ್ಸು ಕೂಡ ಕಂಡಿದ್ದೀವಿ ಅದರಲ್ಲಿ.
ಹೀಗೆ ಬಂಗಾರದ ಹಾಗೆ ಮಾಡಿದ ತೋಟವನ್ನ ಬೇರೆಯವರು ನಮಗೆ ಕೊಡ್ತೀರಾ ಅಂತ ಕೇಳಿದಾಗ ಅದನ್ನ ಅಂತಹವರಿಗೆ ಮಾರಾಟ ಮಾಡಿ ಮತ್ತೆ ಬೇರೆ ಕಡೆ ಪಾಳು ಬಿದ್ದ ತೋಟ ಅಥವಾ ಕಂಡೀಷನ್ ಇಲ್ಲದ ತೋಟದ ಕಡೆಗೆ ಗಮನ ವಹಿಸ್ತಾರೆ. ಹೀಗೆ ಕನಿಷ್ಠ ಅಂದ್ರೂ ಸುಮಾರು 20 ಕಡೆಗಳಲ್ಲಿ ತೋಟಗಳನ್ನ ಬಂಗಾರದ ಹಾಗೆ ಮಾಡಿ ಮಾರಾಟ ಮಾಡಿದ್ದಾರೆ. ಅದೆಷ್ಟೋ ಜನರು ಒಂದೊಳ್ಳೆ ಜೀವನ ಮಾಡಲು ಸಹಕಾರಿಯಾಗಿದ್ದಾರೆ. ಸಾಧಾರಣವಾಗಿ ಮಾರಾಟ ಮಾಡಿದ ಮೇಲೆ ತೆಗೆದುಕೊಂಡವರ ಹಾಗೂ ಮಾರಾಟ ಮಾಡಿದವರ ಸಂಬಂಧ ಮುಗಿದು ಹೋಗ್ಬಿಡುತ್ತೆ. ಆದ್ರೆ ದೇವರಾಜ್ ಅವರ ಹತ್ತಿರ ತೋಟ ತೆಗೆದುಕೊಂಡವರು ಇಂದಿಗೂ ಅವರನ್ನ ನೆನೆಯುತ್ತಾರೆ.
ಒಂದು ಸುಮಾರು ಒಂದು 100 ತೋಟಗಳು ನೋಡಿದೆ. ಆಲ್ದೂರಿನಲ್ಲಿ ಅಡ್ವಾನ್ಸು ಮಾಡಿದೆ. ಆ ಅಡ್ವಾನ್ಸು ಹಂಗೆ ಬಿಟ್ಟು ಇದು ಎಂಟರ್ ಆದ ತಕ್ಷಣ ನಾನು ಎಲ್ಲರಿಗೂ ಹೇಳಿದೆ, ಈ ತೋಟ ನಾನು ತೊಗೊಳ್ಬೇಕು ಅಂದರೆ ಈ ಥರ ತೋಟ ಏನಕ್ಕೆ this is number 1 ತೋಟ. ಏನಕ್ಕೆ ಇವ್ರು ದೇವರಾಜರು ಇದ್ದಾರಲ್ಲ, ಅವರು ಕ್ಲೀನಾಗಿ ಮಾಡಿದ್ದಾರೆ. ಇದಕ್ಕೆ ನಾವು ಯಾವನೂ ಜಾಸ್ತಿ ಏನು ಆಲ್ಟ್ರೇಷನ್ ಮಾಡಲಿಲ್ಲ. ಅವರೇ ದೇವರಾಜ್ ಹೇಳಿದ್ರು, ಸರ್ ಇದಕ್ಕೆ ನಮಗೆ ಅವಾರ್ಡ್ ಸಿಗ್ತಾಯಿದೆ ಅಂದ್ಬಿಟ್ಟು. ನಮ್ಮ ವೈಫ್ ಹೇಳಿದ್ರು, ಅವಾರ್ಡ್ ಸಿಕ್ಕರೆ ಇದು ನಿಮಗೆ, ಯಾಕಂದರೆ ಅವರು ಕಷ್ಟಪಟ್ಟು ಇದು ಮಾಡಿರೋದೆ.
ಬಾಗಿಲ ಬಳಿ
ಒಂದೆಡೆ ಸಾಮಾನ್ಯ ರೈತನಿಗೆ ಡಾಕ್ಟರೇಟ್ ಗೌರವ ಸಿಕ್ಕಿದ ಪುಳಕ,
ಭರವಸೆ ಬೆಳಕು ಇವನಲ್ಲಿ ಹುಡುಕು ಉಳಿದ ಬಾಗಿಲ ಬಳಿ
ಮತ್ತೊಂದೆಡೆ ಮಿಶಿಲ್ ಮ್ಯಾನ್ ಅವಾರ್ಡ್ ದಕ್ಕಿದ ಧಮಾಕ.
ಭರವಸೆ ಬೆಳಕು ಇವನಲ್ಲಿ ಹುಡುಕು.
DOCTORATE AWARD ಒಂದ್ ಕಡೆಯಾದ್ರೆ ಕೃಷಿ ಕ್ಷೇತ್ರದಲ್ಲಿ ಮಾಡಿದ ಅಪ್ರತಿಮ ಸಾಧನೆಗಾಗಿ ಮಿಶೆಲ್ ಮ್ಯಾನ್ ಅವಾರ್ಡ್ ಕೂಡ ದೇವರಾಜ್ ಅವರಿಗೆ ಒಲಿದು ಬಂದಿದೆ. ನಮ್ಮ ಹೆಮ್ಮೆಯ ರಾಷ್ಟ್ರಪತಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಸವಿ ನೆನಪಿನಲ್ಲಿ ಕೊಡಮಾಡಲಾಗುತ್ತಿರುವ ಈ ಹೆಮ್ಮೆಯ ಗೌರವ ಅನ್ನದಾತನಿಗೆ ಸಿಕ್ಕಿದೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ನಡೆದ ಅದ್ಧೂರಿ ಕಾರ್ಯಕ್ರಮದಲ್ಲಿ ಈ ಪ್ರಶಸ್ತಿಯನ್ನ ಖ್ಯಾತ ನಟಿ ಪ್ರೀತಿ ಜಿಂಟಾ, ರೆಸ್ಲರ್ ಗ್ರೇಟ್ ಖಲಿ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಈ ಗೌರವವನ್ನ ದೇವರಾಜ್ ಅವರಿಗೆ ಸಲ್ಲಿಸಿದ್ರು. ಹೀಗೆ ಈ ಬಾರಿ ಕೃಷಿಯಲ್ಲಿ ಮಾಡಿದ ಸಾಧನೆಗಾಗಿ ಡಬಲ್ ಧಮಾಕ ದೇವರಾಜ್ ಅವರಿಗೆ ಒಲಿದು ಬಂದಿದೆ.
ಸರ್, ನಾನು ರಾಜೇಂದ್ರಪುರದಲ್ಲಿ 2 ಎಕರೆ ತೋಟನ ಮಾಡಿದ್ದೆ. 2 ಎಕರೆ ಸ್ಟಾರ್ಟಿಂಗಲ್ಲಿ. ಅಲ್ಲಿ ಎಲ್ಲರಿಗೂ ಗೊತ್ತಿದೆ, ಅಲ್ಲೇ ಲೋಕಲ್ನವ್ರಿಗೆ ಅದು ಕೊಟ್ಟಿದ್ದೀನಿ. 2 ಎಕರೆಗೆ 40 ಚೀಲ 45 ಚೀಲ ಅರೇಬಿಕಾ ಪಾರ್ಚ್ಮೆಂಟ್, 50 ಚೀಲದವರೆಗೂ ಅರೇಬಿಕಾ ಪಾರ್ಚ್ಮೆಂಟ್ ಕುಯ್ತಿದ್ದೆ. 2 ಎಕರೆ 2ರಿಂದ 3 ಟನ್ ಪೆಪ್ಪರ್ ಕುಯ್ತಿದ್ದೆ. ಅದರಲ್ಲಿ 2ರಿಂದ 3 ಟನ್ ಪೆಪ್ಪರು ಅಂತಂದರೆ ಎಷ್ಟಾಯಿತು ಸರ್ ಇವತ್ತು? ಇವತ್ತಿನ ರೇಟಲ್ಲಿ ಎಷ್ಟಾಯಿತು? 40 ಚೀಲ ಅರೇಬಿಕಾ ಪಾರ್ಚ್ಮೆಂಟ್ ಅಂದರೆ. ಅದೇ 2 ಎಕರೆಯಲ್ಲಿ 100 kg pepper ಕುಯ್ಯೋರು ಇದ್ದಾರೆ, 2 ಚೀಲ 4 ಚೀಲ ಕಾಫಿ ಕುಯ್ಯೋರು ಇದ್ದಾರೆ. 2 ಚೀಲ 4 ಚೀಲ ಕಾಫಿ ಕುಯ್ದು 100 kg pepper ಕುಯ್ದರೆ ಅದರಿಂದ ಲಾಭದಾಯಕ ಅಂತ ಹೆಂಗೆ ಹೇಳ್ಕೊಳಕ್ಕಾಗುತ್ತೆ? ಲಾಸ್ ಬರುತ್ತೆ. ಈಗ 100 ಎಕರೆನೂ ಅಷ್ಟೇ, 100 ಎಕರೆ ಕಾಫಿ ತೋಟದಲ್ಲಿ 2 ಟನ್ ಪೆಪ್ಪರ್ ಕುಯ್ಯೋರು ಇದ್ದಾರೆ.
ಓಕೆ
ಈಗ ನಮ್ಮದು 15 ಎಕರೆ ತೋಟ ನೀವು ನೋಡ್ಬೋದು, ಈಗಲೇ ಇದು ತೋರಿಸ್ತೀನಿ ನೆಕ್ಸ್ಟ್ ತೋಟನೂ ಕೂಡ.
ಓಕೆ
15 ಎಕರೆಯಲ್ಲಿ 15,000 kg pepper ಆಗುತ್ತೆ. ಆ ಥರ 10ರಿಂದ 12,000 kg ಈ ವರ್ಷ ಬರುತ್ತೆ. ನೆಕ್ಸ್ಟಿಂದ ಇನ್ನೂ ತುಂಬಾ ಇಂಪ್ರೂವ್ಮೆಂಟ್ ಇದೆ. ಈ ಕಳೆದ ವರ್ಷ 10 ಟನ್ ಆಗಿತ್ತು, ಎರಡನೇ ವರ್ಷದಲ್ಲಿ 8 ಟನ್ ಆಗಿತ್ತು. ನಾನು ಆ ಜಾಗ ತಗೊಂಡಾಗ ಫಸ್ಟು 86 kg ಮೆಣಸಾಗಿತ್ತು.
ಓಕೆ.
ಅಲ್ಲಿಂದ 10,000 kgವರೆಗೂ ಮೆಣಸನ್ನ ನಾನು ಕುಯ್ದಿದ್ದೀನಿ.
ಈಗ ನಿಮ್ಮ ಜೊತೆ ಜಾಗ ತಗೊಂಡವರೆಲ್ಲರೂ ಕೂಡ, ಯಾಕೆಂದರೆ ನಾವು ನೋಡ್ತಿದ್ದೀವಿ, ತುಂಬ ಖುಷಿಯಾಗುತ್ತೆ. ಎಲ್ಲ ಒಂದು ಕಡೆ ಮನಸ್ಸಿಗೂ ಏನೋ ಒಂದು ರೀತಿ ಯಾವುದೋ ಒಂದು ಇದಕ್ಕೆ ಬಂದಿದ್ದೀವಿ, ಯಾವುದೋ ಒಂದು ಒಳ್ಳೆ ಪ್ಲೇಸಿಗೆ ಬಂದಿದ್ದೀವಿ, ಒಂದು ಒಳ್ಳೆ ಯೋಚನೆಗಳು ಬರುತ್ತೆ. ಈಗ ತಗೊಂಡವ್ರು ಕೂಡ ನಿಮ್ಮ ಈ ತೋಟನ ತಗೊಂಡ ಮೇಲೆ ಯಾವ ರೀತಿಯಾಗಿ ನಿಮ್ಮ ಜೊತೆ ಮಾತಾಡ್ತಾರೆ, ಯಾವ ರೀತಿ ಏನು ಹಂಚ್ಕೊಳ್ತಾರೆ ಅಭಿಪ್ರಾಯ ಏನಾದ್ರು?
ಈಗ ನೀವೇ ನೋಡ್ಬೋದು, ಈ ತೋಟಕ್ಕೆ ಈಗ ಒಂದು ವ್ಯವಹಾರ ಮಾಡಿದ್ಮೇಲೆ ತುಂಬ ದೊಡ್ಡ ವ್ಯವಹಾರ, 35 ಎಕರೆ ತೋಟ ಇದು ನಾನು ಡೆವಲಪ್ ಮಾಡಿ ಕೊಟ್ಟಿರೋದವ್ರಿಗೆ.
ಹಾಂ,
ಒಂದು ವ್ಯವಹಾರ ಮಾಡಿದ್ಮೇಲೆ ಅವ್ರಿಗೂ ನಮ್ಗೆ ಏನೇನೋ ಕ್ಲಾಶಸ್ ಇರ್ತದೆ, ಏನೋ ಕ್ಲಾಶಸ್ಸು ದುಡ್ಡಿನ ಸೆಟ್ಲ್ಮೆಂಟಲ್ಲೋ ಇನ್ನೊಂದ್ರಲ್ಲೋ, ಅಥವಾ ನಾವು ಮಾತಿಗೆ ಅಥವಾ ಅವ್ರ ಮಾತಿಗೆ ಈ ಥರ.
ಹೌದು ಹೌದು ಹೌದು, ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಹಾಂ ಹಾಂ
ನಮ್ಮದು ಮಾತೇ ಮುಖ್ಯ. ಮಾತಿಂದಲೇ ನಾನು ಯಾವುದೇ ಅಗ್ರಿಮೆಂಟ್ ಕೂಡ ಕೆಲವು ಟೈಮ್ ಮಾಡಿಲ್ಲ. ಆ ರೀತಿಯಲ್ಲಿ ಬರೀ ಮಾತಲ್ಲಿ ವ್ಯವಹಾರ ಮಾಡ್ಕೊಂಡು ಬಂದಿದ್ವಿ.
ಹಾಂ
ಇವತ್ತು ಯಾವ ಟೈಮಲ್ಲಿ ಹೇಳಿದ್ರು ನಾನು ಹೇಳ್ದಲೇ ಕೇಳ್ದಲೇ ಆ ಗೇಟ್ ತಗೊಂಡು ಒಳಗಡೆ ಬರ್ತೀನಿ ಅಂದರೆ ಇವತ್ತು ಅವ್ರು ನನ್ನ ಸಜೆಷನಿಗೆ ಕರೀತಾ ಇರ್ತಾರೆ. ಇವರು ಇಲ್ಲೇ ಹೊಸಕೋಟೆಯವ್ರಿಗೆ ಕೊಟ್ಟಿದ್ದೀನಿ ಈ ತೋಟನ, ಏನಾದರೂ ಬೇಕು ಅಂತಂದರೆ ಬನ್ನಿ ದೇವರಾಜಣ್ಣ ಒಂಚೂರು ಅದು ಹೇಳಿ, ಏನು ಮಾಡಬೇಕು ಏನು ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಕೇಳ್ತಾ ಇರ್ತಾರೆ.
ಓಕೆ, ಹೌದು.
ಆ ಪ್ರೀತಿನ ಇಟ್ಕೊಂಡಿರೋದ್ರಿಂದ ನೀವು ಯಾವುದೇ ತೋಟಗಳಿಗೆ ನಾನು ಮಾಡಿಕೊಟ್ಟಿರೋ ತೋಟಕ್ಕೆ ಅವ್ರಿಗೆ ಖುಷಿ ಇದೆ, ಇಂಥ ಒಂದು ತೋಟ ನಮಗೆ ಕೊಟ್ಟಿದ್ದಾರಲ್ಲ, ಇಷ್ಟು ಆದಾಯ ಬರೋಂಥ ತೋಟನ ಕೊಟ್ಟಿದ್ದಾರಲ್ಲ ಅನ್ನೋದು. ಅವ್ರು ಹಣ ಕೊಟ್ಟಿರೋದು, ಬಟ್ ಅವ್ರು ಹೇಳೋದು ನಾವು ಒಂದ್ಸರಿ ಹಣ ಕೊಟ್ಟು ನೀವು ಸೆಟ್ಲ್ ಮಾಡ್ತೀವಿ ಅಷ್ಟೇ, ಪ್ರತಿ ವರ್ಷ ನಾವು ಆದಾಯ ತಗೊಳ್ಳೋಂಥ ತೋಟನ ನಮಗೆ ಕೊಟ್ಟಿದ್ದೀರಾ, ಅದು ಸಂತೋಷ ಇದೆ ನಮಗೆ ಅಂತೇಳಿ ಹೇಳ್ತಾರೆ. ಖುಷಿ ಇದೆ, ಖುಷಿಯಿಂದ ಅವರು ಹೇಳ್ಕೊತಾರೆ. ನಾವು ಯಾವ ಟೈಮಲ್ಲಿ ಬಂದರೂ ಕೂಡ ನಮ್ಮನ್ನ ಇನ್ವೈಟ್ ಮಾಡಿ, ಆಯ್ತು ಬನ್ನಿ, ನಾವು ಅವ್ರು ಇರೋದೇ ಬೇಡ, ನಿಮ್ಮ ತೋಟ ಹೋಗಿ ಒಳಗಡೆ ಹೋಗಿ ಏನು ಬೇಕು ಮಾತಾಡ್ಕೊ ಬನ್ನಿ. ಈ ಕಿತ್ತಳೆ ಹಣ್ಣು ಕುಯ್ಕೋದ್ರು ಯಾರೋ ಬೇರೆಯವರಾದ್ರೂ ಬಂದು ಕುಯ್ಯೋಕ್ಕಾಗಲ್ಲ, ಎಷ್ಟು ಬೇಕು ತಗೊಂಡೋಗಿ, ಇವೇನು ಒಳಗಡೆ ಬಂದೋಗಿ ಎನಿ ಟೈಮ್ ನಮಗೆ ಅವಕಾಶ ಇದೆ, ಅದು ಪ್ರೀತಿಯಿಂದ.
ಮತ್ತು ಸರ್, ಕಾಫಿ ತೋಟ ಅಂತ ಹೇಳಿದಾಗ ಇಲ್ಲಿಯ ಪ್ಲಾಂಟರ್ಸ್ ಇರ್ಬೋದು, ಎಲ್ಲರೂ ಕೂಡ ಮಾಲೀಕರು ಎದುರಿಸ್ತಿರೋಂಥ ಸಮಸ್ಯೆ ಅಂತ ಹೇಳಿದರೆ ಲೇಬರ್ ಸಮಸ್ಯೆ. ಅದನ್ನೆಲ್ಲ ಯಾಕಂತ ಹೇಳಿದರೆ ಲೇಬರ್ ಸಿಗಲ್ಲ, ಕರೆಕ್ಟಾಗಿ ಸಿಗಲ್ಲ, ತುಂಬ ಪ್ರಾಬ್ಲಮ್ ಆಗುತ್ತೆ, ಹಣ್ಣು ಕುಯ್ಯೋಕ್ಕಾಗಲ್ಲ, ತುಂಬ ಬೇರೆ ಬೇರೆ ಕೆಲಸಗಳನ್ನು ಮಾಡೋಕ್ಕಾಗಲ್ಲ, ಈ ರೀತಿ ಎಲ್ಲ ಸಮಸ್ಯೆಗಳನ್ನು ಅನುಭವಿಸ್ತಾರೆ. ನೀವು ಅದನ್ನೆಲ್ಲ ಯಾವ ರೀತಿ ಸರಿದೂಗಿಸ್ಕೊಳ್ತೀರಾ ಅನ್ನುವಂಥದ್ದು?
ಲೇಬರ್ ಸಮಸ್ಯೆ ಇರೋದೇ ಅನ್ನೋದು ಸತ್ಯ, ನಿಜ ಇದೆ. ಬಟ್ ನಮ್ಮದು ಏನು ಅಂತಂದರೆ ಪ್ರತಿ ವರ್ಷ ಹೊಸ ಕಲ್ಟಿವೇಷನ್, ಹೊಸ ಕೆಲಸ ಇರೋದ್ರಿಂದ 50ರಿಂದ 100 ಜನ ಯಾವಾಗಲೂ ಕೆಲಸಗಾರರು ಎನಿ ಟೈಮ್ ಕರೆದ್ರು ಬರೋಂಥ. ಇವತ್ತು ನೀವು ಬಂದು ನೋಡಿದ್ರಿ 60 ಜನ ಕೆಲಸ ಮಾಡ್ತಾಯಿದ್ರು. ಯಾವತ್ತು ಕರೆದ್ರು 10ರಿಂದ 15, 20, 50 ಇಷ್ಟು ಜನ ಬೇಕು ಅಂದರೆ ಅಷ್ಟು ಜನ ನನಗೆ ಬರ್ತಾರೆ. ಆ ಜನನ ನಾನು ಯಾವತ್ತೂ ಪ್ರೀತಿಸ್ತೀನಿ, ಪ್ರೀತಿಯಿಂದ ಕಾಣ್ತೀನಿ. ಯಾವತ್ತೂ ಒಂದು ಮಾತು ಬೈದಿಲ್ಲ. ಒಂದು ಸಂಬಳ ಇಷ್ಟೆಲ್ಲ 10 ರೂಪಾಯಿ ಜಾಸ್ತಿ ಹಾಕ್ಕೊಡ್ಬೇಕು ಅಂತ ಕೇಳಿದಾಗ ಇನ್ನೊಂದೆರಡು ಕಡೆ ವಿಚಾರಿಸಿ ಮಾಡ್ಬೋದೋ ಏನೋ ಅಂತ ಒಂದು ಮಾತು ಕೇಳಿ ಅವ್ರಿಗೆ ಪ್ರೀತಿಯಿಂದಲೇ ಆ ದುಡ್ಡನ್ನು ಕೊಡೋವಂಥದ್ದು. ಮತ್ತು ಅವರೆಲ್ಲಕ್ಕಿಂತ ಹೆಚ್ಚಿಗೆ ಏನೋ ಒಂದು ಯಾರಿಗೋ ಒಬ್ರಿಗೆ ಆಗಲ್ಲ, ಒಂದು ವಯಸ್ಸಾಗಿರುತ್ತೆ, ಒಂದು ಮುದುಕರು ಇರ್ತಾರೆ, ಈಗ ಒಂದು ಅಜ್ಜಿ ಆಗೋದೇ ಇಲ್ಲ ಇಂಥ ಕೆಲಸ ಅಂತ ಕೆಲವು ಕಂಡೀಷನ್ ಇಷ್ಟು ಮಾಡಲೇಬೇಕು ಅಂತಾರೆ. ಬಟ್ ನನಗಾಗಲ್ಲ, ನೋವಾಗುತ್ತೆ. ಯಾಕೆ ನಾವು ಅದೇ ತುಂಬ ನೆಲದಿಂದ ಬಂದಿರೋದ್ರಿಂದ ಅವರಿಗೆ ಆಗಲಿಲ್ಲ ಅಂದ್ರೆ ಒಂದೊಂದು ದಿನ ಸಂಬಳ ಹಂಗೆ ಕೊಟ್ಟಿರೋದು ಉಂಟು. ತುಂಬ ಅಜ್ಜಿರು, ಅವ್ರಿಗೆ ಯಾರೂ ಇರಲ್ಲ. ಅಂಥ ಸಮಯದಲ್ಲಿ ಉಳಿದವ್ರು ನೋಡ್ತಿರ್ತಲ್ಲ, ಅವರೆಲ್ಲ ಸೇರಿ ಆ ಅಜ್ಜಿ ಕೆಲಸನ ಅವ್ರು ಮಾಡ್ತಾರೆ. ಆ ಥರ ಒಂದು ಪ್ರೀತಿ ಇರೋದ್ರಿಂದ ನನಗೆ ಜನದ ಸಮಸ್ಯೆ ನನಗಿಲ್ಲ.
ಮನುಷ್ಯತ್ವ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು, ಆ ಉದ್ದೇಶದಿಂದ ಜನದ ಕೊರತೆ ನನಗೆ ಇಲ್ಲಿವರೆಗೂ ಕಂಡಿಲ್ಲ.
ಹೌದು.
ಮುಂದಕ್ಕೆ ಏನು ಅಂತ ಗೊತ್ತಿಲ್ಲ, ಮುಂದಕ್ಕೂ ಇಲ್ಲ ಅಂತ ಅಂದ್ಕೊತೀನಿ. ಯಾರು ಇಲ್ಲಿವರೆಗೂ ಆಗಲ್ಲ, ನಾವು ಬರಲ್ಲ, ದೇವರಾಜಣ್ಣನ ಕೆಲಸ ಅಂತ ಬರಲ್ಲ ಅಂತ ಹೇಳಲ್ಲ. ಆಮೇಲೆ ನನ್ನ ಕೆಲಸ ಇದೇ ಥರ ಆಗಬೇಕು ಅಂತಂದರೆ ಅವ್ರಿಗೆ ಗೊತ್ತು ಕಾಯಂ ಜನಗಳಿಗೆ. ಈಗ ಆ ತೋಟದಲ್ಲಿ ಹಂಗೆ ಮಾಡ್ತಾರೆ, ಈ ತೋಟ ಆ ತೋಟದಲ್ಲಿ ಹಂಗೆ ಮಾಡ್ತಾರೆ, ಈ ತೋಟದಲ್ಲಿ ಹಂಗೆ ಮಾಡ್ತಾರೆ, ಬೇಡ, ನಮ್ಮ ತೋಟದಲ್ಲಿ ಹಿಂಗೆ ಆಗ್ಬೇಕು ಕೆಲಸ, ನಮ್ಮ ಜಾಗದಲ್ಲಿ ಹಿಂಗೆ ಆಗ್ಬೇಕು ಕೆಲಸ, ಹಿಂಗೆ ಮಾಡಿ ಅಂತ ಹೇಳಿದ್ರೆ ಅದೇ ರೀತಿ ಕೆಲಸನ ಮುಂದುವರಿಸ್ತಾರೆ.
ಬಾಲ್ಯದಲ್ಲಿ ಯುನಿಫಾರ್ಮ್ಗೂ ಹಣ ಇಲ್ಲದೆ ಪರದಾಟ.
ಭರವಸೆ ಬೆಳಕು ಬಂದನು ಬಾಗಿಲ
ಇಂದು ಬಡ ಮಕ್ಕಳಿಗೆ ಸಮವಸ್ತ್ರ ನೀಡೋ ಹೃದಯವಂತ.
ಭರವಸೆ ಬೆಳಕು.
ಹೀಗೆ ಎಲ್ಲರಿಗೂ ಪ್ರೀತಿ ಪಾತ್ರವಾಗಿರುವ ದೇವರಾಜ್ ಅವರ ಸಾಧನೆ ಹಿಂದೆ ಅವರು ಪಟ್ಟ ಕಷ್ಟ ಇದೆ. ಇವತ್ತು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಓಡಾಡುತ್ತಿರುವ ದೇವರಾಜ್ ಹಿಂದೆ ಶಾಲೆಗೆ ಹೋಗ್ತಿದ್ದಾಗ ಒಂದು ಜೊತೆ ಯೂನಿಫಾರ್ಮ್ ತೆಗೆದುಕೊಳ್ಳೋಕೆ ಹಣ ಇಲ್ಲದೆ ಮಾಸ್ಟರ್ ಕಡೆಯಿಂದ ಬೈಸಿಕೊಂಡಿದ್ದಾರೆ. ಬಡತನದ ಬೇಗೆಯಲ್ಲಿ ಊಟಕ್ಕೂ ಬಟ್ಟೆಗೂ ಪರದಾಡುವ ಸ್ಥಿತಿ ದೇವರಾಜ್ ಕುಟುಂಬಕ್ಕಿತ್ತು. ಆ ದಿನಗಳಲ್ಲಿ ಯೂನಿಫಾರ್ಮ್ ತೆಗೆದುಕೊಳ್ಬೇಕು ಅಂತ ಶಾಲೆಗೆ ಹೋಗ್ತಿದ್ದ ಸಮಯದಲ್ಲಿ ದುಡಿದು ಸಮವಸ್ತ್ರ ಹೊಲಿಸಿಕೊಂಡ ದೇವರಾಜ್ ಅವರ ಕಥೆ ಕೇಳಿದ್ರೆ ಕಣ್ಣೀರು ಬರುತ್ತೆ.
ಅದು ನನ್ನ ಅಂತರಾಳದಿಂದ ಹೇಳಬೇಕು ಅಂತಂದರೆ, ಹೈಸ್ಕೂಲಲ್ಲಿ ಓದ್ತಾ ಇದ್ದೆ, ಬಾಳ್ಳೆಪೇಟೆ ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ಮಿಡ್ಲ್ ಸ್ಕೂಲ್ ಓದಿದ್ದು, Rajendrapura primary.
Yes sir.
ಬಿ ಸಿದ್ದಣ್ಣಯ್ಯ ಪ್ರೌಢಶಾಲೆಯಲ್ಲಿ ನಾನು ಹೈಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಗಸ್ಟ್ 15 ಬಂದರೆ ಯೂನಿಫಾರ್ಮ್ ಬಟ್ಟೆ ಇರಲಿಲ್ಲ. ಮೋಸ್ಟ್ಲಿ ನಾನು ಕೆಲವು ಸ್ನೇಹಿತರ ಹತ್ರ ಒಂದೊಂದು ಕೆಲವು ಟೈಮ್ ಹೇಳ್ಕೊಂಡಿದ್ದೀನಿ.
ಹಾಂ.
ಇಲ್ಲದೇ ಇದ್ದಾಗ ಏನಾದರೂ ಮಾಡಿ ನಾನು ಮಿಡ್ಲ್ ಸ್ಕೂಲ್ಗೆ ಹೋಗ್ತಿದ್ದೆ. ಮಿಡ್ಲ್ ಸ್ಕೂಲಲ್ಲಿ biscuit colour shirt, green colour ಚಡ್ಡಿ ಇತ್ತು.
Yes sir.
ಅಲ್ಲಿ ಹೈಸ್ಕೂಲಲ್ಲಿ ಆಕಾಶ್ ನೀಲಿ ಶರ್ಟು, ಖಾಕಿ ಪ್ಯಾಂಟು.
ಹಾಂ.
ಆಗಸ್ಟ್ 15ರವರೆಗೂ ಯೂನಿಫಾರ್ಮ್ ಬಟ್ಟೆ ಹೊಲಿಸ್ಕೊಳ್ಳೋಕ್ಕಾಗಲಿಲ್ಲ.
ಹ್ಞೂ.
ನಾನು ಚೆನ್ನಾಗಿ ಓದೋದ್ರಲ್ಲಿ ಚೆನ್ನಾಗಿ ಓದ್ತಿದ್ದೆ. ವಾರದಲ್ಲಿ ಒಂದಿನ ಎರಡು ದಿನ ರಜೆ ಹಾಕ್ಸೋರು ಮನೇಲಿ, ಏನೇ ಮಾಡಿದ್ರು ನಾನು ಓದಲೇಬೇಕು, ಏನಾದರೂ ಅಚೀವ್ಮೆಂಟ್ ಮಾಡಬೇಕು ಅನ್ನೋ ಮನಸ್ಸಿತ್ತು. ಆಗಸ್ಟ್ 15 ತಾರೀಕು ಇದೇ ಚಡ್ಡಿ, ಮಿಡ್ಲ್ ಸ್ಕೂಲ್ ಚಡ್ಡಿನೂ ಶರ್ಟ್ನು ಯೂನಿಫಾರ್ಮ್ನು ಹಾಕ್ಕೊಂಡು ಹೋಗಿ ನಮ್ಮ ಹಳ್ಳಿಯಿಂದ ನಮ್ಮ ಫ್ರೆಂಡ್ಸ್ 5-6 ಜನ ಫ್ರೆಂಡ್ಸಿಗೆ ಹೇಳಿದೆ, ಮಧ್ಯದಲ್ಲಿ ನಿಲ್ಲಿಸ್ಕೊಳ್ಳಿ ನನ್ನ, ಇದನ್ನು ಲೈನ್ ಮಾಡಬೇಕಾದ್ರೆ ನಾನು ಅಲ್ಲಿ ಬಾವುಟ ಆರಿಸೋದನ್ನ ನೋಡಲೇಬೇಕು, ಆಗಸ್ಟ್ ಇದನ್ನು ಫ್ಲಾಗ್ ಹಾಸ್ಟಿಂಗ್ ನಾನು ನೋಡಬೇಕು, ನಾನು ತಪ್ಪಿಸ್ಕೋಬಾರ್ದು ಅಂತೇಳಿ ಹೋದೆ.
ಹಾಂ.
ಹೋಗ್ಬಿಟ್ಟು ಅಲ್ಲಿ ಹೇಳಿದ್ರು ಹೊಡಿತಾರೆ ಬೇಡ ಅಂತೇಳಿ. ಮಧ್ಯದಲ್ಲಿ ನಿಲ್ಲಿಸ್ಕೊಂಡ್ರು. ವಿಷಾದ ಉತ್ಕೊಂಡು ಆ ಕಡೆಯಿಂದ ಬಂದರು. PT master ಬಂದಾಗ ಎಳ್ಕೊಂಡು ಎಳ್ಕೊಂಡು ಅಂದರೆ ಅವರು ಸ್ವಲ್ಪ ಕೆಟ್ಟ ರೀತಿಲಿ ಬಿಹೇವ್ ಮಾಡಿದ್ರು, ಬಟ್ ಹೇಳ್ಬಾರ್ದು.
ಹಾಂ. ಹ್ಞೂ.
ತಗೊಂಡೋಗಿ ಆಚೆ ನೂಕಿದ್ರು.
ಹಾಂ.
ಅವತ್ತು ಅಲ್ಲಿಂದ ಬಂದವನು ನಾನು ಹೋಗಿ ಹೇಳೋದು, ನಮ್ಮ ಯೂನಿಫಾರ್ಮ್ ಬಟ್ಟೆಗೆ ಮತ್ತೆ ಹೋಗಲಿಲ್ಲ.
ಅಂದರೆ ಯೂನಿಫಾರ್ಮ್ ಇಲ್ಲ ನಾವು ಹಾಂ.
ನಾನಲ್ಲಿ ಮನೇಲಿ ಬಂದು ಹೇಳಿ ಕಷ್ಟ ಇತ್ತು.
ಹಾಂ.
ಒಂದು ಯಾರೋ ಒಬ್ಬರು ನಿಮ್ಮಂಥವ್ರನ್ನ ಪಕ್ಕದಲ್ಲಿ ಹೋಗಿ ಕೇಳಿದಂಗೆ ಒಂದು ಕೆಲಸ ಕೊಡಿಸಿ ಒಂದು 15 ದಿವಸ 20 ದಿವಸ ಅಂತ.
ಬಡತನ ಇತ್ತು. ಹಾಂ. ಹಾಂ.
ಉದ್ದೇನೆ ಬೇರಿ ಅಂತ ಇದ್ರು ಬಾಳೆಪೇಟೆ ಬಟ್ಟೆ ಅಂಗಡಿ.
ಹಾಂ. ಹಾಂ.
ಎಷ್ಟಾಗುತ್ತೆ ಅಂತ ಕೇಳಿದ್ರೆ 125 ರೂಪಾಯಿ ಆಗುತ್ತೆ ಅಂತ ಹೇಳಿದರು.
ಹಾಂ.
ಪ್ಯಾಂಟ್ ಅಲ್ಲಿ 525 ರೂಪಾಯಿ ಪ್ಯಾಂಟು ಶರ್ಟ್.
ಹಾಂ.
ಎಲ್ಲಿ ಕೆಲಸ ಕೇಳಿದ್ರೆ ಕೆಲಸ ಕೊಡ್ತಾ ಇರಲಿಲ್ಲ.
ಹಾಂ.
8ನೇ ಕ್ಲಾಸು. ಆಮೇಲೆ ಒಂದು ಯಾರೋ ಕೊಚ್ಚಕ್ತೆಗೆ, ತೋಟದ ಕೊಚ್ಚಕ್ತೆಗೆ ಹೋಗ್ತಿದ್ರು ನಮ್ಮ ಮನೆ ಪಕ್ಕದವ್ರು, ನನ್ನನ್ನು ಕರ್ಕೊಂಡೋಗಿ ಅಂತೇಳಿ. ನಾನು ಹೋಗಿ ನಮ್ಮ ಮನೆಗೆ ಗೊತ್ತಿಲ್ದಂಗೆ ಹೋಗ್ತಿದ್ದೆ. ನಮ್ಮ ತಾಯಿ ಮಾತ್ರ ಗೊತ್ತಿತ್ತು, ತಂದೆ ಗೊತ್ತಿದ್ರು ಹೊಡಿತಾರೆ ಅಂತೇಳಿ ಹೋಗಿ ಒಂದು 26 ದಿನ 27 ದಿನ ಆಯಿತು.
ಹಾಂ. ಹಾಂ.
18 ಪೈಸೆ BT mill ಶಶಿಗೌಡ್ರ ತೋಟ, JP ನಗರದ ಹತ್ರ ಬುಳ್ಳೆದೀಣೆ ಮತ್ತು ಬುಳ್ಳೆದೀಣೆ ಅಂತಲೇನೋ ಕರೀತಾಯಿದ್ರು ಆ ತೋಟಕ್ಕೆ.
ಹಾಂ. ಹಾಂ.
ಹೊಸ್ದಾಗಿ ತೋಟ ಮಾಡಿದರು.
ಹಾಂ.
ಅವ್ರ ತೋಟಕ್ಕೆ ಹೋಗಿ ಕೊಚ್ಚಕ್ತೆ ಮಾಡಿ 26 27 ದಿನ ಮರೆತ್ಬಿಟ್ಟಿದ್ದೀನಿ. ಅಷ್ಟು ದಿನ ಅಷ್ಟು 225 ರೂಪಾಯಿ ದುಡ್ಡು ಬಂತು.
ಹಾಂ.
ಅದು ತಗೊಂಡು ಯೂನಿಫಾರ್ಮ್ ಬಟ್ಟೆ ಹೊಲ್ಸ್ಕೊಂಡು ಸ್ಕೂಲಿಗೆ ಹೋದರೆ ಅಲ್ಲಿ ಬೆಂಚ್ ಮೇಲೆ ನಿಲ್ಲಿಸಿ ಹೊಡೆದ್ರು, ನಿಮ್ಮ ಅಪ್ಪನ ಕರ್ಕಬ ಅಮ್ಮನ ಕರ್ಕಬ ಅಂತೇಳಿ.
ಹಾಂ. ಹಾಂ. ಯಾಕಂತ?
ಮನೇಲಿ ಬಂದು ನಮ್ಮ ಅಪ್ಪಗೆ ಹೇಳಿ ನಮ್ಮ ಅಪ್ಪ ಹೊಡಿತಾರೆ.
ಹಾಂ.
ಹಂಗಾಗಿ ನಾನು ಇಲ್ಲ, ನನಗೆ ಹಿಂಗೆ ಆಗಿತ್ತು ಇಂಥ ಪೊಸಿಷನ್ನು, ಹಂಗಾಗಿ ನಾನು ಕರ್ಕೊಬರೋಕ್ಕಾಗಲ್ಲ, ಇಲ್ಲೇ ನೀನು ಎಕ್ಸ್ಕ್ಯೂಸ್ ಕೊಡಿ ನೀವು ಅಂತೇಳಿ ಕೇಳ್ಕೊಂಡ್ರು.
ಹಾಂ.
ಇಲ್ಲ ಬೈದರು, ಹೊಡೆದ್ರು.
ಹಾಂ.
ಎಷ್ಟೇ ಇದು ಮಾಡಿದ್ರು ನನ್ನ ತಂದೆ ಕರ್ಕೊಬರಲಿಲ್ಲ ನಾನು.
ಹಾಂ.
ಮತ್ತು 3-4 ದಿನ ನಿಲ್ಲಿಸ್ಬಿಟ್ಟು ಕೂರಿಸಿ ಮತ್ತೆ ಅದೇ ಥರ ಪಾಠ.
ಹಾಂ.
ಖುಷಿ ಅದೇನಾಯಿತು ಅಂದರೆ ನನಗೊಂದು ಪಾಠ, ಜೀವನಕ್ಕೊಂದು ಪಾಠ ಕೂಡ ಆಯಿತು.
ಹಾಂ.
ಅದು ಅವತ್ತಿನ ಪೊಸಿಷನ್ನು ನಾನು ಮಾಡಿದ ತಪ್ಪದು, ನಾನು ಮಾಡಿದ ತಪ್ಪಿತ್ತದು.
ಓಕೆ, ನನ್ನ ಕಷ್ಟ ಬೇರೆಯವ್ರಿಗೆ ಬಾರ್ದು. ಹಾಂ.
ಅಲ್ಲಿ ಯೂನಿಫಾರ್ಮ್ ಇಲ್ಲದೆ ನಾನು ಹೋಗಿದ್ದು ತಪ್ಪು.
ಹಾಂ.
ಬಟ್ ನನಗೇನೋ ಒಂದು ಆಸೆ, ಓದಬೇಕು ಮಾಡಬೇಕು ಅನ್ನೋ ಆಸೆಯಿಂದ ಆ ಕೆಲಸ ಮಾಡಿ ಅದೊಂದು ಅನುಭವ ಆಗಿದ್ದರಿಂದ ಅಲ್ಲಿಂದ ನಾನು ಏನಾದರೂ ಮಾಡಬೇಕು, ಹೋರಾಟ ಮಾಡಬೇಕು ಅಂತೇಳಿ ಹೊರಟನು.
ಓಕೆ.
ಈಗ ಏನು ನನ್ನ ಕೈಲಾದಷ್ಟು ಆಗಲ್ಲ ಅಂದವ್ರಿಗೆ, ಇಲ್ಲ ಅಂದವ್ರಿಗೆ ಸ್ವಲ್ಪನಾದರೂ ನಾನು ಏನಾದರೂ ಮಾಡಬೇಕು ಅಂತೇಳಿ ನಾನು ನನ್ನ ಸ್ವಂತ ದುಡಿಮೆಯಿಂದ ಏನು ಈ ದುಡಿಮೆನ ಮಾಡ್ತೀನಿ ಅದರಲ್ಲಿ ಸ್ವಲ್ಪ ನನ್ನ ಕೈಲಾದ ಮಟ್ಟಿಗೆ ಒಂದು ಸಮಾಜ ಸೇವೆ ಹೆಲ್ಪ್ ಮಾಡಬೇಕು ಅಂತ ಮನಸ್ಸಲ್ಲಿದೆ. ಕೈಲಾದಷ್ಟು ಮಾಡ್ತಾಯಿದ್ದೀನಿ ಚಿಕ್ಕದಾಗಿ.
ಓಕೆ.
ಹೀಗೆ ಕಷ್ಟಪಟ್ಟ ಜೀವನ ರೂಪಿಸಿಕೊಂಡ ದೇವರಾಜ್ ಅವರಿಗೆ ಇಂದು ಅದೆಷ್ಟೋ ಬಿರುದು ಸನ್ಮಾನಗಳು ಬಂದಿರಬಹುದು. ಆದರೆ ಅದರ ಹಿಂದಿನ ಶ್ರಮ ಅವರೊಬ್ಬರಿಗೆ ಮಾತ್ರ ಗೊತ್ತು. ಬಾಲ್ಯದಲ್ಲಿ ಕಷ್ಟ ಕೋಟಲೆಗಳ ಸರಮಾಲೆಯೇ ಇದ್ದಿದ್ರಿಂದ ಹೆಚ್ಚಿಗೆ ಓದಲು ಆಗದೆ ಪಿಯುಸಿಗೆ ಶಿಕ್ಷಣವನ್ನ ಮೊಟಕುಗೊಳಿಸಿದ್ರು. ಆದ್ರೂ ಕುಗ್ಗದೆ ಕೃಷಿಯನ್ನ ನಂಬಿಕೊಂಡು ಜೀವನ ಸಾಗಿಸಲು ಮುಂದಾದ್ರು, ಬೆವರು ಹರಿಸಿದ್ರು.
ಆಗಲ್ಲ ಅನ್ನೋದು ಮನುಷ್ಯನ ಜೀವನದಲ್ಲಿ ನಾನು ಏನೂ ಇಲ್ಲ ಅಂತ ಅನ್ಕೊಂತೀನಿ. ಬಟ್ ನಾವು ಏನೂ ಕಲ್ತಿರಲ್ಲ, ಬರುವಾಗ ಇದರಿಂದ ಬಂದಿರ್ತೀವಲ್ಲ ಭೂಮಿಗೆ ಬರ್ಬೇಕಾದ್ರೆ ನಾವೇನೂ ಕಲ್ತಿರಲ್ಲ. ಕಲಿಯೋಂಥದ್ದು ಪ್ರತಿಯೊಂದು ಈಗ ನಾನು ಕೂಡ ನನಗನ್ಸುತ್ತೆ 100ರಲ್ಲಿ 1% ನಾನೇನು ಕಲ್ತಿರ್ಬೋದೇನೋ ಅಂತ ನನ್ನ ಮನಸ್ಸಲ್ಲಿ ಹಂಗೆ ಅನಿಸುತ್ತೆ. ಇನ್ನೂ 99 ಭಾಗ ನಾನು ಕಲಿಯೋದಿದೆ ಅಂತ ಅನಿಸ್ತಾ ಇರುತ್ತೆ. ಆಗಲ್ಲ ಅಂತ ನಾವು ಹೊರಟ್ರೆ ಏನೂ ಆಗಲ್ಲ. ನಾವು ಪಾಸಿಟಿವ್ ಥಿಂಕಿಂಗ್ ಇಟ್ಕೊಂಡು ಆಗುತ್ತೆ, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ, ಟ್ರೈ ಮಾಡ್ತೀನಿ, ಟ್ರೈ ಮಾಡೋದ್ರಲ್ಲಿ ತಪ್ಪೇನಿದೆ. ಆಮೇಲೆ ನಾವು ಸುಮ್ಮನೆ ಹೋಗಿ ಊಟ ಮಾಡಿ ಮಲ್ಕೊಂಡ್ರಲ್ಲ, ಮಲಗೋ ಟೈಮಲ್ಲಿ ಅಥವಾ ಬೆಳಗಿನ ಜಾವ ಎದ್ದೇಳೋ ಟೈಮಲ್ಲಿ ಒಂದು 10 ನಿಮಿಷ ಇದಕ್ಕೋಸ್ಕರ ನಾನು ಯಾವಾಗಲೂ ಥಿಂಕ್ ಮಾಡ್ತೀನಿ, ಇವತ್ತಿನ ಕೆಲಸನ ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು, ನಾಳೆ ಕೆಲಸನ ಅನ್ನೋ ಇದನ್ನು ನಾನು ಥಿಂಕ್ ಮಾಡಿ ನನ್ನ ಮೈಂಡಲ್ಲಿ ಒಂದು ಪ್ಲ್ಯಾನ್ ಮಾಡ್ಕೊಂತ ಈ ಥರ ಮಾಡೋಣ ಕೆಲಸನ ಮಾಡಬೇಕು ಅನ್ನೋದ್ರ ಬಗ್ಗೆ.
ಇವತ್ತೇನು ಮಾಡಬೇಕು
ಸಡನ್ನಾಗಿ ಬಂದು 10 ಜನ 50 ಜನ ಕೆಲಸಕ್ಕೆ ಬಂದಿರ್ತಾರೆ, ಅಲ್ಲಿ ನಿಂತ್ಕೊಂಡು ತಬರ್ಸಾಡೋಕ್ಕಿಂತ ಇನ್ನು ಮುಂಚೆನೇ ಸ್ವಲ್ಪ ಯೋಚನೆ ಮಾಡಿ ಇಂಥ ಕೆಲಸನ ಹಿಂಗೆ ಮಾಡಿಸ್ಬೇಕು ಇವತ್ತು ಅಂತೇಳಿ ಹಿಂದೆ ಥಿಂಕ್ ಮಾಡ್ಕೊಂಡು ಬೆಳಗಿನ ಜಾವ ಎದ್ದ ತಕ್ಷಣ ಹೇಳೋಕ್ಕೆ ಮುಂಚೆನೇ ಹಾಸಿಗೆ ಮೇಲೆ ಥಿಂಕ್ ಮಾಡಿಬಿಟ್ಟು ಇದು ಮಾಡ್ತೀನಿ. ಇಲ್ಲಾಂದ್ರೆ ಮತ್ತೆ ಮಲಗೋ ಟೈಮಲ್ಲಿ ನಾಳೆ ಕೆಲಸ ನಾನು ಏನು ಮಾಡ್ಬೋದು, ಯಾವ ರೀತಿ ಮಾಡಬೇಕು ಅದನ್ನು ಅಂತೇಳಿ ಯೋಚನೆ ಮಾಡಿ ಮಲಗೋಂಥದ್ದು ಸ್ವಲ್ಪ ಅಭ್ಯಾಸ ಇಟ್ಕೊಂಡಿದ್ದೀನಿ.
ಈ ಎಲ್ಲದರ ಪರಿಶ್ರಮದ ಫಲವಾಗಿ ಇಂದು ಯಾರೂ ಕೂಡ ಊಹಿಸದ ರೀತಿಯಲ್ಲಿ ದೇವರಾಜ್ ಅವರು ಎತ್ತರಕ್ಕೆ ಏರಿದ್ದಾರೆ, ಬದುಕನ್ನ ಕಟ್ಟಿಕೊಂಡಿದ್ದಾರೆ, ಇಡೀ ಸಮಾಜಕ್ಕೆ ಮಾದರಿಯಾಗಿ ಜೀವನವನ್ನ ರೂಪಿಸಿಕೊಂಡಿದ್ದಾರೆ. ಇಷ್ಟೆಲ್ಲ ಬಿರುದು ಸನ್ಮಾನಗಳು ಬಂದ್ರೂ ಒಂಚೂರು ಹಮ್ಮು ಬಿಮ್ಮು ಇಲ್ಲದೆ ತಾನೊಬ್ಬ ಸಾಮಾನ್ಯ ರೈತನಷ್ಟೇ ಅಂತ ಇಂದಿಗೂ ತೋಟದಲ್ಲಿ ಬೆವರು ಹರಿಸ್ತಾ ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ.
ಈಗ ಕೃಷಿ ಆಗಲ್ಲ ಅಂತ ಹೊರಟ್ರೆ ಮುಂದೊಂದಿನ ಕತೆ ಏನು? ಆಮೇಲೆ ನನ್ನ ಪ್ರಕಾರ ಕೃಷಿನಲ್ಲಿ ಇನ್ನು ಕೆಲವೇ ವರ್ಷಗಳಲ್ಲಿ ಕೃಷಿಗೆ ಮೊದಲನೇ ಸ್ಥಾನ ಬರುತ್ತೆ ಅಂತ ನಾನು ಅನ್ಕೊತೀನಿ.
ರೆವಲ್ಯೂಷನ್ ಆಗುತ್ತೆ.
ಮೊದಲನೇ ಸ್ಥಾನ ಬರುತ್ತೆ ಅಂತ ನಾನು ಅನ್ಕೊತೀನಿ.
ಎಸ್,
ಯಾಕೆ ಅಂತಂದರೆ ಎಲ್ಲರೂ ಅದೇ ಮೈಂಡಿಂದ, ಓ ನನಗೆ ಬೆಂಗಳೂರು ಲೈಫು ಇಲ್ಲಿ ಕೊಟ್ಬಿಡೋಣ, ಬೆಂಗಳೂರು ಹೋಗೋಣ, ಮೈಸೂರು ಹೋಗೋಣ, ಹಾಸನ ಹೋಗೋಣ ಅಂತ ಎಲ್ಲ ಅಂದ್ಕೊಂಡ್ರೆ ಉಳಿದಂಥವ್ರು ಅಳಿದುಳಿದಂಥವ್ರು ಮಾಡ್ಕೊಂಡು ಅವರಿಗೆ 2000 ರೂಪಾಯಿದು 1800 ರೂಪಾಯಿದು ಕಾಫಿ ರೇಟ್ 18,000 ರೂಪಾಯಿ ಬಂತು ನನಗೆ ಗೊತ್ತಿದ್ದಂಗೆ.
ಹೌದು ಹೌದು
55 ರೂಪಾಯಿದು ಮೆಣಸು ರೇಟು 700 ರೂಪಾಯಿ ಬಂತು.
ಹೌದು
150 ರೂಪಾಯಿ ನಾನು ಶುಂಠಿನ ಕೊಟ್ಟಿದ್ದೀನಿ, ಇವತ್ತು 5,000 ರೂಪಾಯಿಗೆ ಮಾರ್ತಾಯಿದ್ದೀನಿ ಶುಂಠಿನ. 3,500 ಚೀಲ ಶುಂಠಿ ಬೆಳೆದಿದ್ದೀನಿ.
ಹೌದು.
ಎಲ್ಲ ಹಂಗೆ ಅಂದ್ಕೊಂಡು ಆಗಲ್ಲ ಆಗಲ್ಲ ಅಂತ ಹೋದರೆ ಏನೂ ಆಗಲ್ಲ ಅಂತ ನನ್ನ ಭಾವನೆ. ಧೈರ್ಯದಿಂದ ಮುನ್ನುಗ್ಗಿ ನಾವು ಮಾಡಬೇಕು, ಕಷ್ಟಪಡಬೇಕು, ಇಷ್ಟಪಟ್ಟು ಮಾಡಬೇಕು ಕೆಲಸನ.
ಹೀಗೆ ಕಸದಲ್ಲಿಯೂ ರಸ ಮಾಡಬಹುದು ಅನ್ನೋದನ್ನ ತಮ್ಮ ಕೆಲಸದ ಮುಖೇನ ದೇವರಾಜ್ ಅವರು ತೋರಿಸಿಕೊಟ್ಟಿದ್ದಾರೆ. ಇವರ ಸೇವೆಯನ್ನ ಗುರುತಿಸಿ ಅಮೆರಿಕದ ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಪ್ರದಾನ ಮಾಡಿದೆ. ಮಿಶೆಲ್ ಮ್ಯಾನ್ ಅವಾರ್ಡ್ ಕೂಡ ಸಾಮಾನ್ಯ ರೈತನನ್ನ ಹುಡುಕಿಕೊಂಡು ಬಂದಿದೆ. ಒಟ್ಟಿನಲ್ಲಿ ಕೈ ಕೆಸರಾದ್ರೆ ಬಾಯಿ ಮೊಸರು ಅನ್ನೋದು ಅಕ್ಷರಶಃ ರುಜುವಾತಾಗಿದೆ. ಇದೇ ಅಲ್ವಾ ನಿಜಕ್ಕೂ ಶ್ರಮಕ್ಕೆ ತಂದ ಗೌರವ? ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ಬಾಳುಪೇಟೆ ಪ್ರದೀಪ್, ಹಾಸನ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.